Hello, Amma kalisida aduge channel ಪೂರ ಜನಕ್ಕೆ ಸ್ವಾಗತ. ಇನಿಯ ನಿಕ್ಲೆಗ್ bangude gasi, bangude pulimunchila ಪನೊಲಿ. ಆಹಾ, ಪಣ್ಣಗನೆ ಬಾರಿ ನೀರು ಬರೊಂದುಂಡು. ಅವೆನ್ ನಮ ಎಂಚ ಮನ್ಪುನಿ ಪಂದ್ ಯಾನ್ ನಿಕ್ಲೆಗ್ ಸಿಂಪಲ್ ಆದ್ ಒಂಜಿ ತೋಜ್ಪಾವೊಂದುಲ್ಲೆ. ಮಸ್ತ್ ಸಾಮಾನ್ ದಾಲ ಯಾನ್ ಪಾಡೊಂದಿಜ್ಜಿ. ಫಸ್ಟ್ಗೆ ಜೀರ್ದರಿ, ಕೊತ್ತಂಬರಿ, ಪುಲಿ ಬೊಕ ಮುಂಚಿ ದೆತ್ತೊಂದುಲ್ಲೆ ತೂಲೆ. ಈತೆ ಯಾನ್ ಸಾಮಾನ್ ದೆತ್ತೊಂದುನಿ, ಬೊಕ ದಾಲ ದೆತ್ತೊಂದುಜ್ಜಿ ಜಾಸ್ತಿ. ಸಿಂಪಲ್ ಆದ್ ಮನ್ಪುಗ ಪಂದ್. ತೂಲೆ ಟೇಸ್ಟ್ಲ ಅಂಚನೆ ಬರ್ಪುಂಡು ನಿಕ್ಲೆಗ್. ಬೆಳ್ಳುಳ್ಳಿ ಒಗ್ಗರ್ಣೆಗ್ ಬೆಳ್ಳುಳ್ಳಿ, ಶುಂಠಿ ಬೊಕ ಬೇವು ಸೊಪ್ಪು ಈತ್ ನಮಕ್ ಒಗ್ಗರ್ಣೆಗ್ ಬೋಡು. ಇತ್ತೆ ಯಾನ್ ಮಿಕ್ಸಿಗ್ ಜಾರ್ ದೆತ್ತೊಂದೆ. ಐಕ್ ಯಾನ್ ಕೊತ್ತಂಬರಿ, ಜೀರ್ದರಿ, ಮುಂಚಿ ಪಾಡ್ದ್ ಫಸ್ಟ್ಗ್ ಮಿಕ್ಸಿ ಉಂದು ಒಂಜಿ ಸುತ್ತು ತಿರ್ಗೊಂದು ಬರ್ಪೆ ತೂಲೆ. ಒಂತೆ ಪೊಡಿ ಆಂಡ ಎಡ್ಡೆ ಆಪುಂಡು, ಉಂದು ಬೇಗ ಸಣ್ಣ ಆಪುಂಡು ತೂಲೆ. ಫಸ್ಟಿಗೆ ಯಾನ್ ಮುಂಚಿ, ಕೊತ್ತಂಬರಿ, ಜೀರ್ದರಿ ಫಸ್ಟಿಗೆ ಯಾನ್ ಬೆಚ್ಚ ಮಂತುದೆ. ನಿಕ್ಲ ಒಂಚೂರು ಬೆಚ್ಚ ಮಂತುದೆ ಪಾಡ್ಲೆ ದೆಕ್ಕ್. ಐಡ್ದ್ ಯಾನ್ ಪುಲಿ ಪಾಡ್ದ್ ಐಕ್ ನೀರು ಪಾಡ್ದ್ ಸಣ್ಣ ಕಡೆಯೊಂದುಲ್ಲೆ ಇತ್ತೆ. ತೂಲೆ ಸೋಕು ಸಣ್ಣ ಆವೊಡು. ತೂಲೆ ಈತ್ ಸಣ್ಣ ಆವೊಡು, ಇಂಚ ಬರೊಡು ನಮ್ಮ ಮಸಾಲೆ. ಮಸಾಲೆ ರೆಡಿ ಉಂಡತ್ತೆ. ಇತ್ತೆ ಯಾನ್ ಗ್ಯಾಸ್ ಪೊತ್ತಾದ್ ಒಂಜಿ ಕಡಾಯಿ ದೀತೆ. ಐಕ್ ಎಣ್ಣೆ ಮೈತುದು ಬೆಳ್ಳುಳ್ಳಿ ಪಾಡೊಂದುಲ್ಲೆ. ಎಣ್ಣೆ ಬೆಚ್ಚ ಆಯಿಲೆಕನೆ ಐಕ್ ಬೆಳ್ಳುಳ್ಳಿಲ ಬೇವು ಸೊಪ್ಪುಲ ಪಾಡ್ದೈತೆ. ಬೊಕ್ಕ ನಮ ಐಕ್ ಅರೆಪು ಕೂಟೊಡು. ತೂಲೆ ಅರೆಪು ಕುಟ್ಟಿ ಬೊಕ್ಕ ನಮ್ಮ ಮಿಕ್ಸಿಡ್ಲ ಒಂದು ಒರಿದುಪ್ಪುನತೆ ಅರೆಪು, ಅವೆನ್ ಪೂರ ಮಂತುದು ಪಾಡೊಡು. ನೀರು ಐತ ನೀರ್ಲ ಪಾಡ್ದೆ ಯಾನ್, ಒಂಚೂರು ನೀರು ಪಾಡ್ದೆ. ಇತ್ತೆ ಯಾನ್ ಮಂಜಲ್ ಪಾಡ್ ಮಂಜಲ್ದ ಪೊಡಿ ಪಾಡೊಂದುಲ್ಲೆ. ಬೊಕ್ಕ ಉಪ್ಪುಲ ಐಕ್ ರುಚಿಗೆ ಏತ್ ಬೋಡು ಆತ್ ಉಪ್ಪು ಪಾಡ್ದು ಮಿಕ್ಸ್ ಮನ್ಪೊಡು. ನಮ ಸೋಕು ನಮ ಬೇಯೋಡು ಇತ್ತೆ ಮಸಾಲೆ ನಮ ಸೋಕು ಬೇಯೋಡು ಎಡ್ಡೆ ರೀತಿಡ್. ತೂಲೆ ಬೇಯೋಂದುಂಡು ನಮ್ಮ ಮಸಾಲೆ. ಏರ್ ಪೂರ ಎನ್ನ ಚಾನಲ್ ತೂವೊಂದುಲ್ಲಾರ ಒಂಜಿ ಸಬ್ಸ್ಕ್ರೈಬ್ ಕೊರ್ಲೆ, ಲೈಕ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ತೂಲೆ ಇತ್ತೆ ಕೊದಿಯೊಂದುಂಡು. ಯಾನೆಗ್ ಇತ್ತೆ ಮೀನು ರಡ್ಡ್ ತುಂಡು ಮಂತುದು ಪಾಡೊಂದುಲ್ಲೆ ಮಸಾಲೆಗ್. ಇಂಚ ಮಂತುಂಡ ತೂಲೆ ಐಕ್ ನಡು ನಡುಟು ಇಂಚ ಭಾಗ ಭಾಗ ಮನ್ಪೊಡು. ಅಪಗ ಐಕೊಂತೆ ಅರೆಪು ಒಯ್ಪುಂಡು ಐತ ಉಲಾಯಿಗುಲ ಮಾಸ ಪೂರ ಸೋಕಾಪುಂಡು ಉಂದು. ತೂಲೆ ಕೊದಿಯೊಂದುಂಡು. ಇಂದೆನ್ ಮಾತ್ರ ಬಂಗುಡೆ ಮೀನು ಮನ್ಪುನಾಗ ಗ್ಯಾಸ್ ಒಂತೆ ಸ್ಲೋ ದೀಲೆ ಗಸಿ ಪೂರ ಮನ್ಪುನಾಗ. ಬಾಯಿ ಮುಚ್ಚಿದ್ ಇತ್ತೆ ಬಾಯಿ ದೆತ್ತೊಂದುಲ್ಲೆ. ನಮ್ಮ bangude gasi ರೆಡಿ ಆತುಂಡು. ಗ್ಯಾಸ್ ಸ್ಲೋ ಉಂಡು ಎನ್ನ. ತೂಲೆ ಬಾರಿ ಸೋಕುದ ಮೀನ್ದ ಗಸಿ. ಆಹಾ, ಪರಿಮಳಲ ಬರೊಂದುಂಡು. ನಿಕ್ಲ ಇಂಚನೆ ಮನ್ಪುಲೆ ಅವರ ಇಲ್ಲಲ್ ತೂಲೆ, ಟೇಸ್ಟ್ ಎಂಚುಂಡು ಪನ್ಲೆ ಎಂಕ್. ತೂಲೆ ಲಾಸ್ಟಿಗೆ ಯಾನ್ ಐಕ್ ಕೊತ್ತಂಬರಿ ಸೊಪ್ಪು ಪಾಡ್ದ್ ಒಂಜಿ ಮೆಲ್ಲ ತಿರ್ಗಾವೊಂದುಲ್ಲೆ. ಇತ್ತೆ ನಮ್ಮ ಬಂಗುಡೆದ ಗಸಿ ರೆಡಿ ಆತುಂಡು. bangude pulimunchila ಪನೊಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಕೊರ್ಪುನೆನ್ ಮರಪೊಡ್ಚಿಪ್ಪ. ಬಾಯ್.